ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ಸಮಾಂತರ ಶ್ರೇಣಿಯ ಅನ್ವಯಿಕ ಪ್ರಶ್ನೆಗಳನ್ನು ತಗೊಂಡಿದ್ವಿ. ಅದರ ಮುಂದುವರೆದಿರತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುವ ಆರು ಪದಗಳ ಮೊತ್ತ 345, ಮೊದಲ ಮತ್ತು ಕೊನೆಯ ಪದಗಳ ವ್ಯತ್ಯಾಸ 55, ಶ್ರೇಣಿಯ ಪದಗಳನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಮೊದಲನೇದಾಗಿ ನಾವು ಇಲ್ಲಿ ತಗೋಬೇಕಾದ್ರೆ ಮೊದಲನೇ ಪದ ಎ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಸಾಮಾನ್ಯ ವ್ಯತ್ಯಾಸವನ್ನು ಡಿ ಅಂತಂದೇಳಿ ತಗೊಳ್ಳೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಿದೆ, ಆರು ಪದಗಳ ಮೊತ್ತ S6 is equal to 345. ಹಾಗೆಯೇ ಇನ್ನೊಂದು ಏನು ಕೊಟ್ಟಿದ್ದಾನೆ, 345 ಕೊಟ್ಟಿರೋದ್ರಿಂದ ಇದನ್ನು ನಾವು ತಗೊಳ್ಳೋದಾದರೆ S6 is equal to 6 by 2 into 2a plus 6 minus 1 into d, ಅಂದರೆ 345 is equal to 6 by 2 ಇದೆ. 6 by 2 into 2a plus 5d. ಹಾಗೆಯೇ ಇಲ್ಲಿ ನಾವು ಇನ್ನೊಂದು ತಗೊಳ್ಳೋದಾದರೆ ಏನು ಕೊಟ್ಟಿದ್ದಾನೆ, ಮೊದಲ ಮತ್ತು ಕೊನೆಯ ಪದಗಳ ವ್ಯತ್ಯಾಸ 55 ಅಂತಂದೇಳಿ ಒಂದು ಕೊಟ್ಟಿದ್ದಾನೆ. ಅದನ್ನು ಇಟ್ಕೊಂಡ್ರಿ ಮೊದಲನೇ ಪದ ಮತ್ತು ಕೊನೆಯ ಪದ, ಕೊನೆಯ ಪದ ಅಂತಂದು ಹೇಳಿದರೆ ಎಲ್, ಮೊದಲನೇ ಪದ ಎ, ಇವೆರಡೂ ಪದಗಳ ವ್ಯತ್ಯಾಸ 55. ನೆಕ್ಸ್ಟು ಇಲ್ಲಿ ಎರಡ ಒಂದ್ಲೆ ಎರಡು ಮೂರ್ಲೆ, ಹಾಗೆಯೇ ಮೂರರಿಂದ ಇದನ್ನು ಕ್ಯಾನ್ಸಲ್ ಮಾಡ್ಬೋದು. 345 ಡಿವೈಡ್ ಬೈ 5 is equal to 2a plus 5d. 3 ಮೂರ ಒಂದ್ಲೆ ಮೂರ ಒಂದ್ಲೆ ಮೂರು ಐದ್ಲೆ, ಅಲ್ಲಿಗೆ 2a plus 5d is equal to 115. ಇದನ್ನು 1 ಅಂತ ತಗೊಳ್ಳೋಣ. ಇಲ್ಲಿ ಎಲ್ ಇದೆ, ಎಲ್ ಅಂದರೆ ಕೊನೆಯ ಪದ, ಕೊನೆಯ ಪದ ಅಂದರೆ ಎಷ್ಟು, ಆರು ಪದಗಳು ಅಂತಂದ್ರೆ ಇಲ್ಲಿ ತಗೊಂಡ್ರೆ A plus 6 minus 1 into D minus A is equal to 55. ಅಲ್ಲಿಗೆ minus A plus A cancel ಆದರೆ 5 ಡಿ is equal to 55 ಆಯಿತು. ಡಿ is equal to 55 by 5 is equal to ಐದ ಒಂದಲೇ ಐದ ಒಂದಲೇ 11 ಆಯಿತು. ಇದನ್ನು 2 ಅಂತ ಇಟ್ಕೊಳ್ಳೋಣ. ಈ ಎರಡನ್ನು ಒಂದರಲ್ಲಿ ಆದೇಶಿಸಿ. ಅವಾಗ ಏನಾಗುತ್ತೆ? 2 A plus 5 into 11 is equal to 115. ಈಗ 2 ಎ is equal to 115 minus 11 ಐದಲೇ 55 ಆಯಿತು. ಅಲ್ಲಿಗೆ 2 ಎ is equal to 0, 11ರಾಗ 5 ಕಳೆದ್ರೆ 6 ಆಯಿತು. ಅಲ್ಲಿಗೆ ಎ is equal to 60 by 2, ಎರಡು ಒಂದಲೇ ಎರಡು ಮೂರಲೆ, ಇಂಪ್ಲಾಯ್ಸ್ ಎ is equal to 30 ಆಯಿತು. ಇದು ಎ ಬೆಲೆ. ಹಾಗೆಯೇ ಡಿ ಬೆಲೆ 11. ಏನು ಕೇಳಿದರೆ ಶ್ರೇಣಿಯ ಪದಗಳನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ಅಲ್ಲಿಗೆ ಶ್ರೇಣಿಯ ಪದಗಳನ್ನು ನಾವು ತಗೊಳ್ಳೋದಾದರೆ A, A plus D, A plus 2D. ಅಲ್ಲಿಗೆ ಎ ಪದ 11, 11 ಪ್ಲಸ್ 30, 11 ಪ್ಲಸ್ 2 ಇಂಟು 30, ಈ ರೀತಿಯಾಗಿ ಬರ್ತಕ್ಕಂಥದ್ದು. ಅಲ್ಲಿಗೆ ನಮಗೆ ಎ ಪದ ಸಾರಿ ಎ ಪದ ಇರ್ತಕ್ಕಂಥದ್ದು 30, ಹಾಗೆಯೇ 30 ಪ್ಲಸ್ ಡಿ 11, 11 ಪ್ಲಸ್ 30 ಪ್ಲಸ್ 2 ಇಂಟು 11. ಬೇರೆ 30, 30 ಪ್ಲಸ್ 11, 30 ಪ್ಲಸ್ 2 ಇಂಟು 11, 30, 41, 11 ಎರಡಲೆ 22 ಪ್ಲಸ್ 30 ಅಂತಂದು ಹೇಳಿದರೆ 52. ಈ ರೀತಿಯಾಗಿ ನಮಗೆ ಸಮಾಂತರ ಶ್ರೇಣಿಯ ಪದಗಳು ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಸಮಾಂತರ ಶ್ರೇಣಿಯ 7ನೇ ಮತ್ತು 3ನೇ ಪದಗಳ ಅನುಪಾತ 12:5, 13ನೇ ಮತ್ತು 4ನೇ ಪದಗಳ ಅನುಪಾತವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದೇನೆ. ನೋಡಿ, ನೆಕ್ಸ್ಟ್ ಮಂತ್ರಲ್ಲಿ A7 A3 is equal to 12/5. ಇಲ್ಲಿ A7 ಅಂದರೆ A plus 6D A plus 2D is equal to 12/5. ಅದನ್ನು ಓರೆ ಗುಣಾಕಾರ ಮಾಡಿಕೊಂಡ್ರೆ 5 ಇಂಟು ಎ ಪ್ಲಸ್ 6D 12 into A plus 2D ಆಯಿತು. ಅಲ್ಲಿಗೆ 5A plus 30D is equal to 12A plus 24D. ಅಲ್ಲಿಗೆ 12A ಇದನ್ನು ಈ ಕಡೆ ಹಾಕಿದರೆ ಮೈನಸ್ 5A 30D minus 24D. ಅಲ್ಲಿಗೆ 7A is equal to 30ರಲ್ಲಿ 24 ಕಳೆದ್ರೆ 6D. A is equal to 6D by 7. ನಮಗೆ ಬೇಕಾಗಿರ್ತಕ್ಕಂಥದ್ದು 13 ಮತ್ತು 14ನೇ ಪದಗಳು. A13 by A4 ಏನು ಬರೀಬೋದು? A13 ಅನ್ನು A plus 2D A plus 3D. ಅಲ್ಲಿಗೆ ಎ ಬದಲಿ 6D by 7 plus 12D, 6D by 7 plus 12D, sorry, 3D is equal to ಅಲ್ಲಿಗೆ ನಮಗೆ ತಗೊಂಡ್ರೆ 6D plus 12 ಏಳಲೆ 84D divide by 7, 6D plus 7 ಮೂರಲೆ 21D divide by 7, 7 7 cancel, ಉಳಿತಕ್ಕಂಥದ್ದು 6D plus 84D divide by 6D plus 21D. ಅಲ್ಲಿಗೆ ಎರಡನ್ನೂ ಕೂಡಿದರೆ 90D by 27D ಆಯಿತು. ಅಲ್ಲಿಗೆ ಡಿ ಡಿ ಕ್ಯಾನ್ಸಲ್ ಮಾಡಿದರೆ 9 ಮೂರಲೆ 9 ಹತ್ತಲೆ is equal to ಅವೆರಡರ ಅನುಪಾತ 10/3 ಆಯಿತು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಇದೆ. ಇನ್ನೊಂದು ಕ್ವಶನನ್ನು ನೋಡೋಣ. 25 ಪದಗಳನ್ನು ಹೊಂದಿರುವ ಸಮಾಂತರ ಶ್ರೇಣಿಯ ಮಧ್ಯ ಪದ 20 ಶ್ರೇಣಿಯ ಮೊತ್ತವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅದು ಏಳನೇದು. ಇಲ್ಲಿ ಮಧ್ಯಪದ n is equal to ಇರ್ತಕ್ಕಂಥದ್ದು ಎನ್ ಬೆಲೆ 25, ಅಂದರೆ ಬೆಸ ಸಂಖ್ಯೆ ಇರ್ತಕ್ಕಂಥದ್ದು. ಇಲ್ಲಿ ಬೆಸ ಸಂಖ್ಯೆ ಇರೋದ್ರಿಂದ ಮಧ್ಯದ ಪದವನ್ನು ತಗೊಂಡ್ರೆ ಮಧ್ಯ ಪದ is equal to n plus 1 by 2. ಅಲ್ಲಿಗೆ ಏನಾಗುತ್ತೆ? 25 ಪ್ಲಸ್ 1 ಡಿವೈಡ್ ಬೈ 2. ಅಲ್ಲಿಗೆ 25 ಪ್ಲಸ್ 1 26 ಬೈ 2. ಅದನ್ನು ಕ್ಯಾನ್ಸಲ್ ಮಾಡಿದರೆ ಉಳಿತಕ್ಕಂಥದ್ದು ಮಧ್ಯದ ಪದ 13ನೇ ಪದ ಆಯಿತು. ಇಲ್ಲಿಗೆ ಎ 13 ಮಧ್ಯದ ಪದ is equal to 20, ಇದು ಕೊಟ್ಟಿರ್ತಕ್ಕಂಥ ದತ್ತಾಂಶ. ಹಾಗಾದರೆ ನಮಗಿರ್ತಕ್ಕಂಥ ಸೂತ್ರದ ಪ್ರಕಾರ a n is equal to a plus n minus 1 into d ಆಯಿತು. ಅಲ್ಲಿಗೆ 13ನೇ ಪದ ಆಗಿರೋದ್ರಿಂದ 20 is equal to a plus 13 minus 1 into d. 20 is equal to a plus 12 d ಆಯಿತು. ಇದನ್ನು 1 ಅಂತ ಇಟ್ಕೊಳ್ಳೋಣ. ಹಾಗೆಯೇ ಮೊತ್ತವನ್ನು ತಗೊಂಡ್ರೆ ಮೊತ್ತ S n is equal to n by 2 2 a plus n minus 1 into d. 25ನೇ ಪದ S 25 is equal to 25 by 2 2 a 25 minus 1 into d is equal to 25 by 2 24 d ಆಯಿತು. Is equal to ಇಲ್ಲಿ 25 ಬೈ 2, ಎರಡನ್ನು ಹೊರಗೆ ತೆಗೆದುಬಿಡೋಣ. ಹೊರಗೆ ತೆಗೆದ್ರೆ ಎ ಪ್ಲಸ್ 12 ಡಿ ಆಯಿತು. ಇಲ್ಲಿಗೆ ಎರಡು ಎರಡು ಏನು ಮಾಡ್ಬೋದು? ಕ್ಯಾನ್ಸಲ್ ಮಾಡ್ಬೋದು. ಕ್ಯಾನ್ಸಲ್ ಮಾಡಿದರೆ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? 25 ಉಳೀತು. ಇಲ್ಲಿ ಎ ಪ್ಲಸ್ 12 ಡಿ ಇದೆ. ಎ ಪ್ಲಸ್ 12 ಡಿ ತಗೊಂಡ್ರೆ ಅದನ್ನು ಏನು ಮಾಡ್ಬೋದು? ಎ ಪ್ಲಸ್ 12 ಡಿ ಅಂತಂದು ಹೇಳಿದರೆ ನಮಗೆ ಕೊಟ್ಟಿರ್ತಕ್ಕಂಥದ್ದು 20 ಇದೆ. ಈ 20ನ್ನು ನಾವು ತಗೊಳ್ಳೋಣ. ಇಂಟು ಎ ಪ್ಲಸ್ 12 ಬದಲಿ 20 ತಗೊಂಡ್ರೆ 25 ಎರಡಲೇ 50, 500 ಆಯಿತು. ಅಂದರೆ S25 ಬೆಲೆ 500 ಬರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಇರ್ತಕ್ಕಂಥ ಬೇರೆ ಲೆಕ್ಕಗಳನ್ನು ತಗೊಳ್ಳೋಣ.